ಸರ್ಕಾರ ಎಷ್ಟೇ ಬಲಿಷ್ಠ ಆಗಿದ್ರೂ ಅದನ್ನ ಕಟ್ಟಿಹಾಕೋ ಕಸರತ್ತು ವಿರೋಧ ಪಕ್ಷದವರಿಗಿರ್ಬೇಕು. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷ ಎಷ್ಟು ಇಂಪಾರ್ಟೆಂಟೋ ಪ್ರಬಲವಾದಂತಹ ವಿರೋಧ ಪಕ್ಷ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಆಡಳಿತ ಪಕ್ಷದ ಒಂದೊಂದು ಹೆಜ್ಜೆಯನ್ನ ಸೂಕ್ಷ್ಮವಾಗಿ ಗಮನಿಸೋ, ಸಾಧಕ ಬಾಧಕ ವಿಮರ್ಶೆ ಮಾಡೋ, ಪ್ರಶ್ನಿಸೋ ಜವಾಬ್ದಾರಿ ಪ್ರತಿಪಕ್ಷಗಳದ್ದಾಗಿರುತ್ತೆ. ಆದರೆ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷದಲ್ಲೇ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳು, ಹಗರಣಗಳು ಸದ್ದು ಮಾಡಿದ್ರೂ BJP ಮಾತ್ರ ಇದನ್ನ ಸಮರ್ಥ ಪ್ರತಿಪಕ್ಷವಾಗಿ ಎದುರಿಸುವಲ್ಲಿ ಫೇಲ್ಯೂರ್ ಆಗಿದೆ ಅಂತಾನೆ ಹೇಳಬಹುದು. ಪ್ರತಿ ಸಲ ಭ್ರಷ್ಟಾಚಾರದ ಆರೋಪ ಕೇಳಿಬಂದಾಗ ಪ್ರತಿಭಟನೆ, ಹೋರಾಟಕ್ಕಿಳಿಯೋ ಕೇಸರಿ ಪಡೆಯ ಮುಖಂಡರು ಅದನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಲ್ಲಿ ಫೇಲ್ಯೂರ್ ಆಗ್ತಾ ಇದ್ರು. ಅಸಮರ್ಥ ಪ್ರತಿಪಕ್ಷ ಅನ್ನೋದನ್ನ ಪಕ್ಷದ ನಾಯಕರೇ ಅನೇಕ ಸಲ ಬಹಿರಂಗ ವೇದಿಕೆಗಳಲ್ಲಿ ಟೀಕೆ ಮಾಡಿದ್ರು. Congress ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ CM Siddaramaiah ವಿರುದ್ಧ ಮೂಡಾ ಪ್ರಕರಣ ಸಖತ್ ಸೌಂಡ್ ಮಾಡ್ತು. ಜಾರಿ ನಿರ್ದೇಶನಾಲಯ ECIR ದಾಖಲಿಸಿ ತನಿಖೆ ಶುರು ಮಾಡ್ತು. ಪ್ರತಿಪಕ್ಷಗಳು ಮೈಸೂರಿನ ತನಕ ಪಾದಯಾತ್ರೆಯನ್ನ ನಡೆಸಿದ್ಬಿಟ್ರೆ ಹಗರಣದ ಒಳಸುಳಿಗಳನ್ನ ಜನರ ಮುಂದೆ ಇಡುವಲ್ಲಿ ಫೇಲ್ಯೂರ್ ಆಯ್ತು. ಹಾಗೆ ವಾಲ್ಮೀಕಿ ನಿಗಮದ ಹಗರಣ, ವಕ್ಫ್ ಆಸ್ತಿ ವಿವಾದ, ಬೋವಿ ಅಭಿವೃದ್ಧಿ ನಿಗಮದ ಹಗರಣ, ಅಬಕಾರಿ ಸುಂಕ ಹೆಚ್ಚಳ, ಗ್ಯಾರಂಟಿ ಯೋಜನೆಗಳಿಗೆ ಪರಿಶಿಷ್ಟರ ಅನುದಾನ ಬಳಕೆ, ಆರೋಗ್ಯ ಸೇವೆಗಳ ಶುಲ್ಕ ಹೆಚ್ಚಳ, ಹೀಗೆ ಸಾಲು ಸಾಲು ಅಸ್ತ್ರಗಳು ಬತ್ತಳಿಕೆಯಲ್ಲಿದ್ರೂ ಅವುಗಳನ್ನ ಪ್ರಯೋಗ ಮಾಡುವಲ್ಲಿ ಪ್ರತಿಪಕ್ಷ ಸಂಪೂರ್ಣವಾಗಿ ಫೇಲ್ಯೂರ್ ಆಯಿತು ಅಂತಾನೆ ಹೇಳಬಹುದು. BJP ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋ ಬದಲು ತನ್ನ ಒಳಗಿರೋ ಗೊಂದಲಗಳಲ್ಲೇ ಕಾಲಹರಣ ಮಾಡ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. BJP ರಾಜ್ಯಾಧ್ಯಕ್ಷ BY Vijayendra ಬದಲಾವಣೆಗೆ BJP ಯಲ್ಲಿ ಶುರುವಾಗಿರೋ ಬಂಡಾಯ ಇನ್ನೂ ಹಾಗೇ ಇದೆ. ಇದರ ಮಧ್ಯೆ JDS ಮೈತ್ರಿಯನ್ನ ಕಾಪಾಡಿಕೊಳ್ಳೋದ್ರಲ್ಲೇ ನಿರತವಾಗ್ಬಿಟ್ಟಿದೆ. ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯಗಳ ಬಗ್ಗೆ ಚಾರ್ಜ್ ಶೀಟ್ ಬಿಡುಗಡೆ ಮಾಡಿದ್ರೂ ಯಾವುದರ ವಿರುದ್ಧವೂ ಸರಿಯಾಗಿ ಹೋರಾಟ ರೂಪಿಸದೇ ಇರೋದು ಪ್ರತಿಪಕ್ಷ BJP ಗೆ ಹಿನ್ನಡೆಯಾಗಿದೆ. ಸ್ವಪಕ್ಷೀಯ ನಾಯಕ ಅರವಿಂದ ಲಿಂಬಾವಳಿ ಅವರೇ ಕರ್ನಾಟಕದಲ್ಲಿ ಪ್ರಬಲ ವಿರೋಧ ಪಕ್ಷವಾಗುವಲ್ಲಿ BJP ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಿದರು. ರಾಜ್ಯಾಧ್ಯಕ್ಷ BY Vijayendra ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಮಧ್ಯೆ ಸಾಮರಸ್ಯ ಇಲ್ಲ, ತಿಳುವಳಿಕೆ ಕೊರತೆಯಿಂದ ಸಮರ್ಥ ಪ್ರತಿಪಕ್ಷ ನಾಯಕರಾಗುವಲ್ಲಿ ಸೋಲ್ತಾ ಇದ್ದಾರೆ. ಬಹುತೇಕ ಗಂಭೀರ ಸಮಸ್ಯೆಗಳನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದಿಲ್ಲ, ಪರಿಣಾಮಕಾರಿಯಾದಂತಹ ಹೋರಾಟ ರೂಪಿಸಿಲ್ಲ, ಆಡಳಿತ ಪಕ್ಷದೊಂದಿಗೆ ಭಾಗಿಯಾಗಿದ್ದಾರೆ ಅಂತಾನೂ ಆರೋಪ ಮಾಡಿದ್ರು. ಸದ್ಯಕ್ಕಂತೂ ರಾಜ್ಯದಲ್ಲಿ 63% ಭ್ರಷ್ಟಾಚಾರ ಇದೆ ಅಂತ ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ವರದಿ ಬಗ್ಗೆ ಪ್ರಸ್ತಾಪ ಮಾಡಿ ಚರ್ಚೆಗೆ ಆಗ್ರಹಿಸೋ ಸಾಧ್ಯತೆ ಇದೆ. ಆದರೆ ಈ ವರದಿಯನ್ನ ಯಡಿಯೂರಪ್ಪ ಅವಧಿಯಲ್ಲಿ ಕೊಟ್ಟಿದ್ದು ಅಂತ ಸರ್ಕಾರ ತಿರುಗೇಟ್ ಕೊಟ್ಟಿದೆ. ಈ ವಿಚಾರ ಆಡಳಿತ ಹಾಗೆ ವಿಪಕ್ಷಗಳ ಮಧ್ಯೆ ಕೋಲಾಹಲ ಸೃಷ್ಟಿ ಮಾಡೋ ಚಾನ್ಸಸ್ ಇದೆ. ಇನ್ನು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಿ ನಿಲುವಳಿ ಸೂಚನೆ ಮಂಡನೆಗೆ ವಿಪಕ್ಷಗಳು ಮುಂದಾಗಬಹುದು.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೊಟ್ಟಂತಹ ಅನೇಕ ಭರವಸೆಗಳ ಅನುಷ್ಠಾನದ ಸ್ಥಿತಿಗತಿ ಬಗ್ಗೆ ಸರ್ಕಾರದಿಂದ ಮಾಹಿತಿ ಕೋರೋ ನಿರೀಕ್ಷೆ ಇದೆ. ಇನ್ನು ಕಬ್ಬು ಬೆಳೆಗಾರರ ಬೇಡಿಕೆಗಳು, ಮೆಕ್ಕೆಜೋಳ, ಹೆಸರು, ಉದ್ದು ಹಾಗೂ ರಾಗಿ ಖರೀದಿ ಕೇಂದ್ರ ತೆರೆಯುವಲ್ಲಿ ಬೆಳೆಹಾನಿ ಪರಿಹಾರಗಳಲ್ಲಿ ಲೋಪ ಆಗಿರಬಹುದು. ತುಂಗಭದ್ರಾ ಜಲಾಶಯದ 32 ಕ್ರೆಸ್ಟ್ ಬದಲಾವಣೆಯಲ್ಲಿ ವಿಳಂಬದಿಂದ ಎರಡನೇ ಬೆಳೆಗೆ ನೀರು ಒದಗಿಸೋದಕ್ಕೆ ಸಾಧ್ಯವಾಗದಿರೋ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳಬಹುದು. ಇನ್ನು ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಫ್ರೀ ಅಕ್ಕಿ ಕೊಡ್ತಾ ಇದ್ದು, ಸದ್ದಿಲ್ಲದೆ ಬಿಪಿಎಲ್ ಕಾರ್ಡ್ ರದ್ದು ಮಾಡೋ ಪ್ರಕ್ರಿಯೆ ನಡೆಸ್ತಾ ಇರೋದನ್ನ ವಿಪಕ್ಷಗಳು ಪ್ರಸ್ತಾಪ ಮಾಡಬಹುದು. ಬಕರ್ ಹುಕುಂ ಸಾಗುವಳಿ ಮಂಜೂರಾತಿ ಕೊಡದೇ ಇರೋದು, ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ, ರಾಜ್ಯಾದ್ಯಂತ ರಸ್ತೆ ಗುಂಡಿಗಳ ಸಮಸ್ಯೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಬಹುದು. ಇನ್ನು ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಹಾಡ ಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ವಿಶೇಷ ಆತಿಥ್ಯ ನೀಡ್ತಾ ಇದ್ದಾರೆ ಅನ್ನೋ ವಿಚಾರ, ಮಹಿಳೆಯರ ಮೇಲಿನ ದೌರ್ಜನ್ಯ, ಹೀಗೆ ಒಂದಷ್ಟು ವಿಷಯಗಳನ್ನ ಪ್ರತಿಪಕ್ಷ ತನ್ನ ಅಸ್ತ್ರವನ್ನಾಗಿ ಬಳಸ್ಕೊಳ್ಬಹುದು. ಇಲ್ಲಿ ಪ್ರಮುಖವಾಗಿ ಯಾವ ರೀತಿ ಅದನ್ನ ಬಳಸ್ಕೊಂಡು ಅದಕ್ಕೆ ಯಾವ ರೀತಿ ಉತ್ತರ ಪಡೆಯುತ್ತೆ, ಸದನದಲ್ಲಿ ಯಾವ ರೀತಿಯಾದಂತಹ ಕೋಲಾಹಲ ಸೃಷ್ಟಿಯಾಗುತ್ತೆ ಅನ್ನೋದ್ರ ಜೊತೆಗೆ BJP ಅನೇಕ ವೈಫಲ್ಯಗಳಿಗೆ ಕಾರಣ ಆಗಿದೆ ಅಂತ ಹೇಳೋದಾದ್ರೆ ಒಂದಷ್ಟು ವಿಷಯಗಳು ಕೂಡ ಮುನ್ನೆಲೆಗೆ ಬರುತ್ತೆ. ಈಗ BJP ಯಲ್ಲಿ ಬಣರಾಜಕೀಯ ಇರೋದು ಪ್ರತಿಪಕ್ಷದ ಹಿನ್ನಡೆಗೆ ಮೇನ್ ರೀಸನ್. ಪಕ್ಷದ ಹಿರಿಯ ನಾಯಕರಾದ ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ್ ಇತರರು ಪಕ್ಷದ ಚಟುವಟಿಕೆಗಳಿಂದ ಅಂತರ ಕಾಯ್ದುಕೊಂಡಿದ್ದು, ಬಂಡಾಯ ಚಟುವಟಿಕೆಗಳಲ್ಲಿ ಭಾಗವಹಿಸಿರೋದು BJP ಗೆ ಮುಜುಗರಕ್ಕೆ ಕಾರಣವಾಗಿರೋದು. ಇನ್ನು ಸರ್ಕಾರದ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಡಬೇಕಾದ ಸಂದರ್ಭದಲ್ಲಿ ಈ ಬಂಡಾಯ BJP ಮೇಲೆಯೇ ಪರಿಣಾಮ ಬೀರುತ್ತೆ ಅಂತ ಹೇಳಬಹುದು. BJP ರಾಜ್ಯ ಸರ್ಕಾರ ಅನೇಕ ಭ್ರಷ್ಟಾಚಾರ ಆರೋಪಗಳಲ್ಲಿ ಒಂದನ್ನು ಕೂಡ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಸೋತಿದೆ. ಈ ಹಿಟ್ ಅಂಡ್ ರನ್ ಪ್ರವೃತ್ತಿಯಿಂದ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೆ ಸಾಧ್ಯವಾಗೋದಿಲ್ಲ. ರೈತರ ಸಮಸ್ಯೆ ಮುಂದಿಟ್ಕೊಂಡು ಹೋರಾಟ ಮಾಡಿದ್ರೂ ಸರ್ಕಾರ ಅದನ್ನ ಮುಂದುವರಿಸೋದಕ್ಕೆ ಬಿಡೋದಿಲ್ಲ ಎನ್ನಲಾಗಿದೆ. ಯಾವುದೇ ಒಂದು ವಿಷಯದ ವಿರುದ್ಧ ಹೋರಾಟ ರೂಪಿಸಿ ಅದು ಪೂರ್ಣಗೊಳ್ಳೋ ಮುನ್ನವೇ ಇನ್ನೊಂದು ವಿಷಯಕ್ಕೆ ಜಂಪ್ ಮಾಡೋದ್ರಿಂದ ಸರ್ಕಾರಕ್ಕೆ ವಿರೋಧ ಪಕ್ಷದ ಭಯ ಇಲ್ಲ. ನಿರಂತರ ಮತ್ತು ಸಂಘಟಿತ ಹೋರಾಟದ ಕೊರತೆ ಎದ್ದು ಕಾಣ್ತಾ ಇದ್ದು BJP ಗೆ ಹಿನ್ನಡೆಯಾಗಿದೆ. ಎನ್ಡಿಎ ಮೈತ್ರಿಕೂಟದಲ್ಲಿ BJP ದೊಡ್ಡ ಪಕ್ಷ ಆಗಿದ್ರೂ ಅನೇಕ ಸಂದರ್ಭ ಹಾಗೆ ವಿಷಯಗಳಲ್ಲಿ JDS ನಾಯಕರನ್ನ ಡಿಪೆಂಡ್ ಆಗಿದೆ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರೇ ನಿಜವಾದ ವಿರೋಧ ಪಕ್ಷದ ನಾಯಕನಂತೆ ಕಾಣಿಸಿಕೊಳ್ತಾ ಇದ್ದಾರೆ. Congress ತಂತ್ರಗಾರಿಕೆಗಳ ಮುಂದೆ BJP ತಂತ್ರ ಫಲಿಸದೇ ಇರೋದು ಕೂಡ ಹಿನ್ನಡೆಗೆ ಕಾರಣ. BJP ಭ್ರಷ್ಟಾಚಾರದ ವಿಷಯವನ್ನ ಪ್ರಸ್ತಾಪ ಮಾಡಿದಾಗ Congress ಕೋವಿಡ್ ಕಾಲದ ಹಗರಣ ಬಿಚ್ಚಿಡ್ತಾ ಇದ್ದು BJP ಗೆ ದೊಡ್ಡ ತಲೆನೋವಾಗಿದೆ. ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋ ಅನ್ಯಾಯಗಳ ಬಗ್ಗೆ ರಾಜ್ಯ ಸರ್ಕಾರ ಸಾರ್ವಜನಿಕವಾಗಿ ಚರ್ಚೆಗೆ ಒಳಪಡಿಸ್ತಾ ಇದೆ. ಆದರೆ ಇದನ್ನ ಸಮರ್ಥಿಸಿಕೊಳ್ಳಲಾಗದ ಸ್ಥಿತಿಯಿಂದ ರಾಜ್ಯ ಸರ್ಕಾರದ ಮುಂದೆ BJP ತಲೆಬಾಗಬೇಕಾಗಿದೆ. ಇನ್ನು ರಾಜ್ಯ ಸರ್ಕಾರದ ವಿರುದ್ಧದ ಆರೋಪಗಳು ಕೇಳಿಬಂದಾಗ ಕೇವಲ ಪತ್ರಿಕಾಗೋಷ್ಠಿ, ಟ್ವೀಟ್ಗಳಿಗೆ ಮಾತ್ರ BJP ಸೀಮಿತ ಆಗಿದೆ. ಜನಾಂದೋಲನ ರೂಪಿಸುವಲ್ಲಿ ಎಡವ್ತಾ ಇದೆ. ಈ ಹಿಂದೆ ಬಿಎಸ್ ಯಡಿಯೂರಪ್ಪ ಅವಧಿಯಲ್ಲಿ ಸಣ್ಣ ಸಣ್ಣ ವಿಚಾರವನ್ನೂ ರಾಜ್ಯವ್ಯಾಪಿ ತೆಗೆದುಕೊಂಡು ಹೋಗಿ ಸರ್ಕಾರಕ್ಕೆ ಚಳಿ ಬಿಡಿಸ್ತಾ ಇದ್ರು. ಹೀಗಾಗಿ ಯಡಿಯೂರಪ್ಪ ವರ್ಚಸ್ಸು ಜಾಸ್ತಿ ಇತ್ತು. ಆದರೆ ಈಗಿನ BJP ನಾಯಕರಲ್ಲಿ ಆ ಒಗ್ಗಟ್ಟು ಇಲ್ಲದೆ ಇರೋದು ಸರ್ಕಾರಕ್ಕೆ ನಿಜಕ್ಕೂ ವರವಾಗಿ ಪರಿಣಮಿಸ್ತಾ ಇದೆ.
ಹೀಗಾಗಿ ಇವತ್ತಿನಿಂದ ಬೆಳಗಾವಿ ಅಧಿವೇಶನ ಶುರುವಾಗ್ತಾ ಇದೆ. BJP ಗೆ ಮಾಡು ಇಲ್ಲವೇ ಮಡಿ ಅನ್ನೋ ಸ್ಥಿತಿ ಇದೆ. ಪಕ್ಷದ ಒಳಗಿನ ಭಿನ್ನಮತವನ್ನ ಸೈಡ್ಗಿಟ್ಟು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ ತರಾಟೆಗೆ ತೆಗೆದುಕೊಳ್ಳೋ ಅನಿವಾರ್ಯತೆಯಂತೂ ಇದೆ. ಸೊ ಈ ಸವಾಲನ್ನ BJP ಯಾವ ರೀತಿಯಾಗಿ ಸ್ವೀಕರಿಸುತ್ತೆ? ಸಮರ್ಥ ಪ್ರತಿಪಕ್ಷವಾಗಿ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದು ಕೂಡ ಅನಿವಾರ್ಯ ಆಗಿರೋದ್ರಿಂದ ಸದನದಲ್ಲಿ BJP ಯ ನಡೆ ಯಾವ ರೀತಿಯಾಗಿರುತ್ತೆ ಕಾದು ನೋಡೋಣ.